Hi hello, welcome back to my channel Govitha designers. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ನಿಮಗೆ silk thread handling ಮೆಥಡನ್ನು ತೋರಿಸ್ತಾ ಇದ್ದೀನಿ. Silk thread uses ಆರಿ ವರ್ಕಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಸ್ಮೂತ್ ಹ್ಯಾಂಡಲ್ ಮಾಡಬೇಕಾಗತ್ತೆ, ಯಾಕೆಂದರೆ ಅದು ಕಟ್ಟಾಗುತ್ತೆ, ಸುಮಾರೆಲ್ಲ ಅಂದರೆ ಹಿಂಚ್ಕೊಳ್ಳುತ್ತೆ, ಹರಿದೋಗುತ್ತೆ. ಅದು ನೀವೇನು ಹೇಳ್ತೀರ ಅದಕ್ಕೆ, ದಾರ ಎಲ್ಲ ಬಿಟ್ಕೊಳ್ಳುತ್ತೆ. ಆ ನೀಡಲಲ್ಲಿ ಹೇಗೆ ಹ್ಯಾಂಡಲ್ ಮಾಡಬೇಕು, ಫಾಸ್ಟ್ ಫಾಸ್ಟ್ ವರ್ಕ್ ಮಾಡೋಕ್ಕಾಗ್ತಾ ಇಲ್ಲ, ಕಟ್ ಕಟ್ ಆಗ್ತಾಯಿದೆ ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ, ಫಸ್ಟ್ ನೀವು ದಾರನ ಸೆಲೆಕ್ಟ್ ಮಾಡ್ಕೊಳ್ಳುವಾಗ ಮನೆಗೆ ತನ್ನಿ. ಎಷ್ಟು ಬ್ರ್ಯಾಂಡ್ ಇದೆ ಅಷ್ಟು ಬ್ರ್ಯಾಂಡು ಸೇಮ್ ಕಲರು, ಒಂದು ಎಷ್ಟು ಬ್ರ್ಯಾಂಡ್ ಇದೆ ಅಷ್ಟು ಬ್ರ್ಯಾಂಡು ಸೇಮ್ ಕಲರ್ ಮನೆಗೆ ತನ್ನಿ. ತಂದುಬಿಟ್ಟು ನೋಡಿ, ಈ ಥರ ಕಟ್ ಮಾಡಿ ನೋಡಿ. ಈ ಥರ ಕಟ್ ಮಾಡುವಾಗ ಈಸಿಯಾಗಿ ಕಟ್ಟಾಗೋದು ತುಂಬ ಡೆಲಿಕೇಟ್ ಥ್ರೆಡ್ ಆಗಿರುತ್ತೆ. ದಾರ ಎಲ್ಲ ಕಟ್ಟಾಗೇ ಆಗುತ್ತೆ, ಆದರೆ ತುಂಬಾ ಈಸಿಯಾಗಿ ಕಟ್ಟಾಗಬಾರ್ದು, ಸ್ವಲ್ಪ ಟೈಟ್ನೆಸ್ ಬರಬೇಕು. ನೋಡಿ, ಈ ದಾರ ತುಂಬ ಟೈಟಾಗಿ ಇದೆ, ಅದನ್ನು ನಾನು ತುಂಬ ಹೆವಿ ಪ್ರೆಷರಲ್ಲಿ ಎಳೆದ್ಬಿಟ್ಟು ಕಟ್ ಮಾಡಿದೆ. ನೋಡಿ, ಫಸ್ಟ್ ನಾನು ಕಟ್ ಮಾಡಿದ್ನಲ್ಲ ಅದು ಸ್ವಲ್ಪ ಡೆಲಿಕೇಟ್ ಇದೆ. ಆ್ಯಕ್ಚುಲಿ ನಾನು ಎರಡೇ ಬ್ರ್ಯಾಂಡ್ ಯೂಸ್ ಮಾಡೋದು, ಅದರಲ್ಲಿ ಬೆಲ್ಲು ಮತ್ತು ಬುಲೆಟ್ಟು. ಅದು ಫಸ್ಟ್ ಕಟ್ ಮಾಡಿದ್ನಲ್ಲ ಇದು ಬೆಲ್ಲು, ಅದು ಪಿಂಕ್ ಇದೆಯಲ್ಲ ಅದು ಬುಲೆಟ್. ಓಕೆ, ಬುಲೆಟು thread ಸೂಪರಾಗಿ ಬರುತ್ತೆ, ಅದನ್ನು ನಾನು aari work use ಮಾಡ್ತೀನಿ. ಡೆಲಿಕೇಟ್ ಇದೆಯಲ್ಲ ಅದನ್ನು ನಾನು ಕುಚ್ಚುಗಳಿಗೆಲ್ಲ ಯೂಸ್ ಮಾಡ್ತೀನಿ, ಗೊತ್ತಾಯ್ತಾ? ಈ ಥರ ನೀವು ಕಂಪ್ಯಾರಿಸನ್ ನೋಡ್ಕೊಬೇಕು ಸಿಲ್ಕ್ ಥ್ರೆಡ್ಡಲ್ಲಿ. ಓಕೆ, ಸಿಲ್ಕ್ ಥ್ರೆಡ್ಡನ್ನು ಈ ಥರ ನೀವು ಮನೆಗೆ ತಂದು ಸೆಲೆಕ್ಷನ್ ಮಾಡ್ಕೊಳ್ಳಿ. ಎಷ್ಟು ಬ್ರ್ಯಾಂಡ್ ಇದೆ ಅಷ್ಟು ಬ್ರ್ಯಾಂಡು ಸೇಮ್ ಕಲರ್ ತನ್ನಿ. ಮತ್ತು ಶೈನಿಂಗು ಹೇಗಿದೆ, ಮತ್ತು ಬ್ರೈಟಾಗಿ ಶೈನಿಂಗ್ ಹೇಗಿದೆ, ಮತ್ತು ಸ್ಟ್ರಾಂಗ್ ಇದೆಯಾ ಅಂತ ನೋಡ್ಕೊಬೇಕು. ಓಕೆ, ಸೆಕೆಂಡ್ ಏನಂದರೆ ನೀವು ಎರಡು ಥ್ರೆಡ್ಡನ್ನು ತನ್ನಿ ಸೇಮ್ ಕಲರ್. ಯಾಕೆಂದರೆ ನೀವು ಆರಿ ವರ್ಕಿಗೆ ಡಬಲ್ ಸ್ಟ್ಯಾಂಡ್ ಯೂಸ್ ಮಾಡಬೇಕಾಗಿರೋದ್ರಿಂದ ಎರಡು ಥ್ರೆಡ್ಡನ್ನೇ ಯೂಸ್ ಮಾಡಿ. ನೀವು ಒಂದು ಥ್ರೆಡ್ಡನ್ನು ದಾರ ಎಳ್ಕೊಂಡು ಯೂಸ್ ಮಾಡ್ತಾಯಿದ್ರೆ ಅದು ನಿಮಗೆ ಟೈಮ್ ವೇಸ್ಟು, ಮತ್ತು ನೀವು ಅದನ್ನು ಸುತ್ತುತ್ತಾ ಇರಬೇಕು ಬೇರೆದಕ್ಕೆ, ಅದು ಕೂಡ ಟೈಮ್ ವೇಸ್ಟು. ಇಲ್ಲ ಸುಮ್ಮನೆ ಹೀಗೆ ಎಳ್ಕೊಂಡು ಯೂಸ್ ಮಾಡೋದಾದರೆ ಪದೇ ಪದೇ ಎಂಡ್ not use ಮಾಡಬೇಕಾಗುತ್ತೆ, ಪದೇ ಪದೇ ದಾರ ಸಿಕ್ಕಾಕ್ಕೊಳ್ತಾ ಇರುತ್ತೆ, ಅದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಅದಕ್ಕೆ ನೀವು ಯಾವಾಗಲೂ ಆರಿ ವರ್ಕಿಗೆ ಒಂದು ಸೇಮ್ ಕಲರ್ನ ಎರಡು ಥ್ರೆಡ್ಡನ್ನು ಮಸ್ಟಾಗಿ ತೊಗೊಂಡು ಬನ್ನಿ. ಓಕೆ, ಹಾಂ. ಮತ್ತು ಮೂರನೇ ವಿಷಯ ಏನಂದರೆ ಈ ಥರ ಎಂಡ್ ನಾಟನ್ನು ಹಾಕ್ಕೊಳ್ಳಿ. ಎಂಡ್ ನಾಟನ್ನು ಹಾಕುವಾಗ ಏನು ಮಾಡ್ಬೇಕು ನೋಡಿ, ಯಾವ ಥರ ಎಂಡ್ not ಹಾಕ್ತಿದ್ದೀನಲ್ಲ, ಕೈಗೆ ಒಂದೆರಡು ಸುತ್ತು ಸುತ್ತಕೊಂಡು ಹೀಗೆ ಅದನ್ನು ನಾನು ತಿರುಗಿಸ್ದೆ, ಕೈಯಲ್ಲಿ ತಿರುಗಿಸ್ಬಿಟ್ಟು ಹೀಗೆ ಎಳೆದೆ.
ಇದು ಎಣ್ಣಾಟು ಹಾಕ್ಕೋಬೇಕು. ಎಣ್ಣಾಟು ಅಂದರೆ ನಾಟು. ಓಕೆ, ಸಿಲ್ಕ್ ಥ್ರೆಡ್ಡಲ್ಲಿ ನಾಟ್. ಈ ಥರ ನಾಟ್ ಹಾಕ್ಕೊಂಡ್ರೆ ನೀವು ಚಿಕ್ಕದಾಗಿ ನಾಟ್ ಹಾಕ್ಕೊಂಬೇಡಿ. ನಾನು ಆ್ಯಕ್ಚುಲಿ not ಹಾಕೊಳ್ದೇ ಹೇಗೆ ವರ್ಕ್ ಮಾಡಬೇಕನ್ನೋದನ್ನು ಒಂದು ವೀಡಿಯೋ ಮಾಡಿದ್ದೀನಿ, ಟಿಪ್ಸ್ ಅಂತ ಹಾಕಿ ನೋಡಿ, ಕೆಲವು ಟಿಪ್ಸ್ ಅಂತ ಅದರಲ್ಲಿ ಇದೆ. ಆದರೂ ನೀವು ಸ್ಟಾರ್ಟಿಂಗ್ ಮಾಡೋರಾದರೆ ನಾಟ್ ಹಾಕ್ಕೊಳ್ಳಿ. ನಾಟನ್ನ ಸ್ವಲ್ಪ ದೊಡ್ಡದಾಗಿ ಹಾಕ್ಕೊಳ್ಳಿ, ಯಾಕೆಂದರೆ ನೀವು ಬಟ್ಟೆಯಲ್ಲಿ ಹೋಲ್ ಮಾಡುವಾಗ ಅದು ಒಳಗಡೆಯಿಂದ ಮೇಲ್ಗಡೆ ಬಂದುಬಿಡುತ್ತೆ. ಓಕೆ, ಮತ್ತು ಈ ಥರ ಎಕ್ಸ್ಟ್ರಾ ದಾರ ಇದ್ದರೆ ಟ್ರಿಮ್ ಮಾಡ್ಕೊಳ್ಳಿ. ಯಾಕೆ ಅಂದರೆ ನೀವು ಅದೇ ಪ್ಲೇಸಲ್ಲಿ ಮತ್ತೊಮ್ಮೆ ಚೈನ್ ಹಾಕುವಾಗ, ಚಿಕ್ಕ ಚಿಕ್ಕ ಚೈನ್ ಹಾಕುವಾಗ ಆ ದಾರ ಎಲ್ಲ ಸಿಕ್ಕಾಕ್ಕೊಂಡು ಮೇಲೆ ಬರೋ ಸಾಧ್ಯತೆ ಇರುತ್ತೆ. ಆಗ ನಿಮ್ಮ ದಾರ ಎಲ್ಲ ಕಟ್ಟಾಗುತ್ತೆ. ಓಕೆ, ಮತ್ತು ನೆಕ್ಸ್ಟ್ ಏನಂದರೆ ನೋಡಿ, ಈ ಥರ ದಾರ ಹಿಡ್ಕೊಬೇಕು. ಮೂರು ಬೆರಳಲ್ಲಿ ದಾರ ಹಿಡ್ಕೊಬೇಕು. ಇದನ್ನು ನಾನು ನಿಮಗೆ ಹೇಳಿದ್ದೀನಿ. ನೀವು ನೋಡಿ, ನೀಡಲಲ್ಲಿ ದಾರನ ಯಾವಾಗಲೂ ಎರಡೂ ದಾರ ಒಟ್ಟಿಗೆ ಬರೋ ಹಾಗೆ ನೀವು ತಗೋಬೇಕಾಗತ್ತೆ. ನೋಡಿ, ನೀಡಲ್ ಪಾಯಿಂಟ್ ಇದೆ ಅಲ್ವಾ, ಯಾವ ಕಡೆಯಿಂದ ದಾರ ಮೇಲೆತ್ತದು ಹುಕ್ ಬರುತ್ತಲ್ಲ ನೀಡಲಲ್ಲಿ, ಆ ಹುಕ್ ಸೈಡಿಂದ ನೀಟಾಗಿ ಎತ್ತಬೇಕು. ಅದನ್ನು ಯಾವ ಡೈರೆಕ್ಷನಿಗೆ ಬಂದಾಗ ಹೇಗೆ ಕೊಡಬೇಕಂತ ತೋರಿಸ್ತೀನಿ ನೋಡಿ. ಈಗ ಮೇಲಿಂದ ಕೆಳಗೆ ಬರುವಾಗ ಈ ಥರ ಕೊಡಬೇಕು ನೀವು. ನೋಡಿ, ಈ ಥರ ಫ್ರಂಟಿಗೆ ಕೊಡಬೇಕು, ಗೊತ್ತಾಯ್ತಾ? ಫಸ್ಟು ಕೊಡುವಾಗಷ್ಟೇ, ಆಮೇಲೆ ಕ್ಲಾಕ್ ವೈಸ್ ಸುತ್ತೋದು. ನೋಡಿ, ಈ ಕಡೆ ಬರುವಾಗ ಈ ಕಡೆ ಫ್ರಂಟಿಗೆ ಕೊಡಬೇಕು. ಒಟ್ಟಿನಲ್ಲಿ ನಿಮ್ಮ ನೀಡಲ್ಲು ಯಾವ ಡೈರೆಕ್ಷನಿಗೆ ಮುಖ ಮಾಡ್ಕೊಂಡು ಹೋಗುತ್ತೋ ಆ ಡೈರೆಕ್ಷನಿಗೆ ಫ್ರಂಟಿಗೆ ಬರೋ ಹಾಗೆ ನೀವು ದಾರನ ನೀಟಾಗಿ ಕೊಟ್ಟರೆ ನೀಟಾಗಿ ನೀವು ಮೇಲ್ಗಡೆ ಎಳ್ಕೊಬೇಕು. ಎಳ್ಕೊಳ್ಳುವಾಗ ಒಂದೇ ದಾರನ ಎಳ್ಕೊಳ್ಬೇಡಿ, ಓಕೆನಾ? ಎರಡೂ ದಾರನೂ ನೀಡಲ್ಲಿಗೆ ಕರೆಕ್ಟಾಗಿ ಸಿಗೋ ಹಾಗೆ ಎಳ್ಕೊಬೇಕಾಗತ್ತೆ. ಇಲ್ಲ ಅಂದರೆ ನೋಡಿ, ಈ ಥರ ಒಂದು ದಾರ ಸಿಕ್ಕಿ ನೀವು ಮೇಲೆ ಎಳ್ಕೊಂಡಾಗ ಏನಾಗುತ್ತೆ ಅಂದರೆ, ನೀಡಲ್ ನೋಡಿ, ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನೀಡಲ್ದು ಹುಕ್ಕಿದೆಯಲ್ಲ ಅದು ತುಂಬ ಶಾರ್ಪ್ ಇರುತ್ತೆ. ಶಾರ್ಪ್ ಇದ್ದರೆ ಸಿಲ್ಕ್ ಥ್ರೆಡ್ಗಳು ಕಟ್ಟಾಗುತ್ತೆ. ಅದು ದಾರ ನೋಡಿ ಈ ಥರ ಹಿಂಚ್ಕೊಂಡು ಬಿಟ್ಕೊಂಡ್ಬಿಡುತ್ತೆ. ಓಕೆ, ಈ ಥರ ಹಿಂಚ್ಕೊಂಡು ಬಿಟ್ಕೊಂಡಾಗ ನೋಡಿ ದಾರ ಅಲ್ಲಿ ಕಿತ್ತೋದಂಗೆ ಆಗುತ್ತಲ್ವ. ನೀವು ಮತ್ತು ಅದೇ ದಾರನೇ ಡೈರೆಕ್ಟಾಗಿ ಯೂಸ್ ಮಾಡಿದ್ರೆ ಮತ್ತೆ ಮಧ್ಯದಲ್ಲಿ ಸ್ಟಿಚ್ಗಳೆಲ್ಲ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ನೀವು ವರ್ಕ್ ಮಾಡಿ ಕೂಡ ಪ್ರಯೋಜನ ಇರೋದಿಲ್ಲ, ಆಯಿತಾ? ನೋಡಿ, ಇನ್ನೊಂದು ಸತಿ ತೋರಿಸ್ತೀನಿ. ನೀಟಾಗಿ ಎರಡೂ ದಾರನೂ ಹುಕ್ಕಿಗೆ ಬರೋ ಹಾಗೆಯೇ ಹಿಡ್ಕೋಬೇಕು ನೀವು. ಇಲ್ಲ ಒಂದೇ ದಾರ ಸಿಕ್ಕಾಕೊಂಬಿತ್ತು ಅಂದರೆ ನಿಮಗೇನಾಗುತ್ತೆ ಅಂದರೆ ಕಟ್ಟಾಗುತ್ತೆ, ದಾರ ಹಿಂಚ್ಕೊಳ್ಳುತ್ತೆ. ನೀವೇನು ಮಾಡಿ ಗೊತ್ತಾ, ನೀವು ಫಸ್ಟ್ ಕಲಿಯೋರಾದರೆ ಸ್ಲೋ ಆಗಿ ಪ್ರಾಕ್ಟೀಸ್ ಮಾಡೋದನ್ನು ಹ್ಯಾಬಿಟ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ಲೋ ಒಂದು ಫಸ್ಟ್ ನಿಮಗೆ ನಾನು ಹೇಳೋದೇನೆಂದರೆ, ನಿಮಗೆ ಫಸ್ಟು ಪ್ರಾಕ್ಟೀಸ್ ಕರೆಕ್ಟ್ ಫಿನಿಶಿಂಗ್ ಬರೋ ತನಕ ನಿಮ್ಮದು ಯಾವಾಗಲೂ ಸ್ಲೋ ಆಗೇ ಇರಲಿ. ಯಾವಾಗ ಫಿನಿಶಿಂಗ್ ಬಂತು ನಿಮ್ಮದು, ಒಂದು ಸ್ಟಿಚ್ ಹೇಳಿದೆ ಅಂದರೆ ಆ ಸ್ಟಿಚ್ಚು ಕರೆಕ್ಟಾಗಿ ಫಿನಿಶಿಂಗ್ ಬರೋವರೆಗೂ ನೀವು ಸ್ಲೋ ಆಗೇ ಪ್ರಾಕ್ಟೀಸ್ ಮಾಡಿ. ಫಿನಿಶಿಂಗೇ ಬರಬೇಕು, ನೀವು ಫಿನಿಶಿಂಗ್ ಬರೋವರೆಗೂ ಸ್ಲೋ ಆಗೇ ಇರಬೇಕು. ಓಕೆ, ನೋಡಿ ನಾನು ದಾರನ ಕ್ಲಾಕ್ ವೈಸು ಸುತ್ತಿ ಕೊಡುವಾಗ ನೋಡಿ ಈ ಥರ ಬೆರಳಲ್ಲಿ ಸ್ವಲ್ಪ ಹೀಗೆ ಎಳ್ಕೊಂಡು ಕೊಡಬೇಕು, ಹೀಗೆ ಹೀಗೆ ಎಳ್ಕೊಂಡು ಹೀಗೆ ಕೊಡಬೇಕು. ಯಾವಾಗ ಫ್ರೇಮಿನ ಕೆಳಗಡೆ ನೀವು ನೀಡಲ್ಲಿ ಹುಕ್ಕಿಗೆ ದಾರ ಕೊಡ್ತೀರಲ್ವ ಕ್ಲಾಕ್ ವೈಸಲ್ಲಿ, ಆಗ ದಾರನ ಹೀಗೆ ಮೇಲಿಂದ ಸ್ವಲ್ಪ ಕೆಳಗೆ ಹೀಗೆ ಎಳ್ಕೊಂಡು ಕೊಡಬೇಕು. ನೋಡಿ ಹೀಗೆ ಸುಮ್ಮನೆ ಹಿಂಗೆ ಇಟ್ಕೊಂಡು ಕೊಟ್ಟರೆ ಮಧ್ಯದಲ್ಲಿ ಎರಡು ದಾರ ಸ್ಪ್ರೆಡ್ ಆಗುತ್ತೆ ಅಲ್ವಾ, ಆಗ ನಿಮಗೆ ನೀಡಲಿಗೆ ಒಂದೇ ದಾರ ಸಿಕ್ಕಿ ಹಾಕ್ಕೊಳ್ಳುತ್ತೆ. ಓಕೆ, ಒಂದೇ ದಾರ ಸಿಕ್ಕಿದಾಗ ಆ ಥರ ಕಟ್ಟಾಗೋ ಚಾನ್ಸಸ್ ಎಲ್ಲ ಇರುತ್ತೆ, ಒಂದೇ ದಾರ ಮೇಲಕ್ಕೆ ಬರೋ ಚಾನ್ಸಸ್ ಎಲ್ಲ ಇರುತ್ತೆ. ಓಕೆ, ಅದಕ್ಕೆ ಮೇಲಿಂದ ಹೀಗೆ ಎಳ್ಕೊಂಡು ಕೊಡ್ತಾ ಇರಬೇಕು silk thread ಕೊಡುವಾಗ ಈ ಥರ. ಓಕೆ, ನೀವು ನೀಡಲಿಗೆ ಕೊಡುವಾಗ ಮೇಲಿಂದ ಸ್ವಲ್ಪ ಹೀಗೆ ಎರಡು ದಾರನ ಹೀಗೆ ಎಳ್ಕೊಂಡು ಕೊಟ್ಟರೆ ಆಗ ನಿಮಗೆ ಎರಡೂ ದಾರ ನೀಡಲಿಗೆ ನೀಟಾಗಿ ಸಿಗುತ್ತೆ. ಓಕೆ, ಮತ್ತು ದಾರನ ನೀಡಲಿಂದ ಮೇಲೆ ಕೆಳಗಡೆಯಿಂದ ಮೇಲೆ ಎತ್ತುವಾಗ ಈ ಥರ ಎರಡೂ ದಾರ ನೀಟಾಗಿ ಎತ್ತಬೇಕು. ಓಕೆ, ಈಗ ನಾನು ಮತ್ತು ನೆಕ್ಸ್ಟ್ ನೋಡಿ ಈ ಥರ ಡಬ್ಬಿ ಇದೆಯಲ್ಲ, ಈ ಡಬ್ಬಿ ಒಳಗೇನೆ ದಾರನ ಹಾಕಿಟ್ಕೊಳ್ಳಿ. ದಾರ ಆ ಕಡೆ ಈ ಕಡೆ ಓಡಬಾರ್ದು. ಓಕೆ, ಇನ್ನೊಂದು ವಿಷಯ ಏನಂದರೆ, ಒಂದು ಥ್ರೆಡ್ಡಲ್ಲಿರೋ ದಾರ ಜಾಸ್ತಿ ಉದ್ದ, ಇನ್ನೊಂದು ಥ್ರೆಡ್ಡಲ್ಲಿರೋ ದಾರ ಗಿಡ್ಡ, ಈ ಥರ ಎಲ್ಲ ಇಟ್ಕೋಬಾರ್ದು. ನೋಡಿ ಈ ಥರ ಎಲ್ಲ ಇಟ್ಕೋಬಾರ್ದು. ಓಕೆ, ಎರಡೂ ಥ್ರೆಡ್ಡಿದು ದಾರನ ಸಮನಾಗಿ ಇಟ್ಕೊಂಡ್ರೆ ಮೇಲೆ ಎಳಿತಾ ನೀವು ವರ್ಕ್ ಮಾಡ್ತಾ ಇರುವಾಗ ಸಮನಾಗಿ ಎಳ್ಕೊಂಡು ಬರ್ತಾ ಇರುತ್ತೆ. ನೀವು ಇಟ್ಕೊಳ್ಳುವಾಗ ಸಮನಾಗಿ ಹೈಟನ್ನು ಇಟ್ಕೊಳ್ಳಿ. ನೋಡಿ ಒಂದು ಉದ್ದ ಒಂದು ಗಿಡ್ಡ ಇದ್ದಾಗ ಅದನ್ನು ಸುತ್ತಕೊಂಡು ಇಟ್ಕೊಳ್ಳಿ. ಓಕೆ, ಒಂದು ಗಿಡ್ಡ ಒಂದು ಉದ್ದ ಎಲ್ಲ ಇಟ್ಕೊಂಬಿಡಿ, ಆಗ ನಿಮಗೆ ದಾರ ಲೂಸ್ ಲೂಸ್ ಸಿಗ್ತಾ ಇರುತ್ತೆ. ಕೆಳಗಡೆ ನೀವು ನೀಡಲ್ಲಿ ಕೊಡುವಾಗ ಲೂಸ್ ಲೂಸ್ ಸಿಗ್ತಾ ಇರುತ್ತೆ. ಓಕೆ, ಎರಡು ಸಮನಾಗಿ ನೀವು ಇಟ್ಕೊಂಡ್ರೆ ನಿಮಗೆ ಹೇಳ್ತಾ ಇರೋದು ಅರ್ಥ ಆಗ್ತದೆ ಅಂದ್ಕೊಳ್ತೀನಿ. ಕೈಯಲ್ಲಿರೋ ದಾರ ಇದೆಯಲ್ಲ ಅದು ಸಮನಾಗಿ ಬರಬೇಕು. ಒಂದು ದಾರ ಕೆಳಗಡೆಯಿಂದ ಜಾಸ್ತಿ ಲೂಸ್ ಬಿಟ್ಕೊಳ್ಳೋದು ಹಾಗೆಲ್ಲ ಇದ್ದರೆ ಮೇಲ್ಗಡೆ ಲೂಸಾಗಿ ಬರುತ್ತೆ. ಓಕೆ, ಈಗ ನೆಕ್ಸ್ಟ್ ನಾನು ಫ್ರೇಮಲ್ಲಿ ತೋರಿಸ್ತೀನಿ. ಈಗ ಚೈನ್ ಹಾಕುವಾಗ ಸಿಂಗಲ್ ಚೈನ್ ಬಂದರೆ ಹೇಗೆ, ಡಬಲ್ ಚೈನ್ ಬಂದರೆ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ ನೋಡಿ.
ಈಗ ನೀವು ದಾರನ ಕೆಳಗಡೆಯಿಂದ ಮೇಲೆ ಎತ್ತಿದ್ರಿ ಅಲ್ವಾ, ಎತ್ತುವಾಗ ನೀವೇನು ಮಾಡಬೇಕು ಅಂದರೆ ಸರಿಯಾಗಿ ಬರಲಿಲ್ಲ ಅಂದ್ಕೊಳ್ಳಿ, ಟೈಟ್ ಫೀಲ್ ಆಗ್ತಾಯಿದೆ ಅಂದ್ಕೊಳ್ಳಿ, ಆಗ ನೀವು ಸೂಜಿಯ ಹುಕ್ಕಿದೆಯಲ್ಲ ಅದರಿಂದ ಎತ್ತಬಾರ್ದು. ಓಕೆ, ನೋಡಿ ಈ ಥರ ನೀವು ಸಿಂಗಲ್ ದಾರ ಸಿಕ್ಕಿದರೆ ನೋಡಿ ಈ ಥರ ದಾರ ಕಟ್ಟಾಗುತ್ತೆ. ಸಿಂಗಲ್ ದಾರ ಸಿಕ್ಕಿದರೆ ಈ ಥರ ಎಲ್ಲ ದಾರ ಕಟ್ಟಾಗುತ್ತೆ. ಮೇಲ್ಗಡೆ ಸಿಂಗಲ್ ದಾರ ಹುಕ್ಕು ಶಾರ್ಪ್ ಇರುತ್ತೆ. ಹುಕ್ಕಿಗೆ ನೀವು ತುಂಬಾ ಟೈಟಾಗಿ ಎಳಿಬಾರ್ದು, ಹುಕ್ಕಲ್ಲಿ ಎಳಿಬಾರ್ದು ಯಾವಾಗಲೂ. ಓಕೆ, ನೀವು ಹುಕ್ಕಲ್ಲಿ ಎಳೆದ್ರೆ ಏನಾಗುತ್ತೆ ಅಂದರೆ ದಾರ ಕಟ್ ಕಟ್ಟಾಗಿ ಬರುತ್ತೆ. ನಾನು ಎಳೆಯೋದನ್ನು ಹೇಗೆ ಅಂತ ತೋರಿಸ್ತೀನಿ. ಫಸ್ಟ್ ನೀವು ಹುಕ್ಕಿಂದನೇ ಬಟ್ಟೆಯಿಂದ ಮೇಲ್ಗಡೆ ದಾರನ ತಗೊಂಡ್ರೆ ಕೆಳಗಡೆಯಿಂದ ಅದನ್ನು ಮೇಲೆ ಹೇಗೆ ಎಳ್ಕೊಬೇಕು ಅಂತ ತೋರಿಸ್ತೀನಿ. ನೋಡಿ, ದಾರನ ನೀವು ಕೆಳಗಿಂದ ನೀಟಾಗಿ ಎರಡೂ ದಾರನು ಮೇಲಕ್ಕೆ ಎತ್ತಿದ ನಂತರ ಆ ಫ್ಲ್ಯಾಟ್ ಜಾಗ ಇದೆಯಲ್ಲ ನೋಡಿ, ಸೂಜಿ ಹುಕ್ಕಿಂದ ಎತ್ತಬಾರ್ದು ನೀವು. ಆ ಫ್ಲ್ಯಾಟ್ ಜಾಗ ಇದೆಯಲ್ಲ ಅದರಿಂದ ನೀವು ಹೈಟನ್ನು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ನೀವು ಎಳೆಯುವಾಗ ಒಂದು ವೇಳೆ ಹೈಟಾಗಿ ಜಾಸ್ತಿ ಬಂತು ಅಥವಾ ಕಮ್ಮಿ ಬಂತು, ನಿಮಗೆ ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟು ಉದ್ದಕ್ಕೆ ಚೈನ್ ಹಾಕೋಕ್ಕೆ ನೀವು ಅಡ್ಜಸ್ಟ್ ಮಾಡ್ಕೊಳ್ತೀರಲ್ಲ, ಆಗ ನೀವು ಕರೆಕ್ಟು ಹುಕ್ಕಿನ ತುದಿಯಲ್ಲಿ ಅಡ್ಜಸ್ಟ್ ಮಾಡ್ಕೋಬಾರ್ದು. ಹುಕ್ಕಿಗಿಂತ ಸ್ವಲ್ಪ ಈ ಕಡೆ ನೋಡಿ, ನಾನು ತೋರಿಸ್ತಿದ್ದೀನಲ್ವ, ಈಗ ನೀಟಾಗಿ ತಿರುಗಿಸಿ ಎತ್ತಿದ ನಂತರ ನೋಡಿ ನೋಡಿ ಈ ಹೀಗೆ ಹೀಗೆ ಅಡ್ಜಸ್ಟ್ ಮಾಡ್ಕೋಬೇಕು, ಗೊತ್ತಾಯ್ತಾ? ಹುಕ್ಕಲ್ಲಿ ನೀವು ಅಡ್ಜಸ್ಟ್ ಮಾಡ್ಕೋಬಾರ್ದು, ಹುಕ್ಕಲ್ಲಿ ಕಟ್ಟಾಗುತ್ತೆ, ಹುಕ್ಕು ಶಾರ್ಪ್ ಇರುತ್ತೆ. ಹುಕ್ಕಲ್ಲಿ ನೀವೇನಿದ್ರು ಚುಚ್ಚಿ ಬಟ್ಟೆಯಿಂದ ಮೇಲೆ ಎತ್ತವರೆಗೂ ಅಷ್ಟೇ ಅಡ್ಜಸ್ಟ್ಮೆಂಟಲ್ಲ, ನೀವು ದಾರನ ಈ ಕಡೆ ಸ್ವಲ್ಪ ಫ್ಲ್ಯಾಟ್ ಜಾಗದಿಂದನೇ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ ದಾರನ. ನೋಡಿ ಈ ಥರ ಕಾಣಿಸ್ತಾ ಇಲ್ಲ ಅಂದರೆ ಸ್ವಲ್ಪ ಝೂಮ್ ಮಾಡ್ಕೊಂಡು ನೋಡಿ. ನೋಡಿ ಈ ಹುಕ್ಕಿಂದ ಹಿಂದೆ ಇರೋ ಫ್ಲ್ಯಾಟ್ ಜಾಗ ಇದೆಯಲ್ಲ, ಹುಕ್ಕೊಳಗೆ ಅಲ್ಲ ಹಿಂದೆ ಜಾಗ, ಅದರಲ್ಲಿ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಹುಕ್ಕಲ್ಲಿ ಯಾವುದೇ ಕಾರಣಕ್ಕೂ ನೀವು ಮೇಲೆ ಕೆಳಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಾರ್ದು. ಓಕೆ, ನೀವು ಮತ್ತೆ ಚೈನ್ ಹಾಕುವಾಗ ಕೂಡ ಕೆಳಗೆಯಿಂದ ಮೇಲೆ ಬಂದು ಮೇಲೆ ಬಂದು ಹೀಗೆ ಆಪೋಸಿಟ್ ಡೈರೆಕ್ಷನಲ್ಲಿ ತಿರುಗಿಸಿ ಮತ್ತೆ ಮೇಲೆ ಎತ್ತುವಾಗ ಈ ಥರ ಹುಕ್ಕಿಂದ ತೆಗಿಬೇಕು. ಓಕೆ, ಹುಕ್ಕಿಂದ ಫ್ಲ್ಯಾಟ್ ಜಾಗಕ್ಕೆ ಎಳ್ಕೊಬೇಕು. ಈಗ ನಾನು ದೊಡ್ಡ ದೊಡ್ಡ ಚೈನ್ ಹಾಕ್ತಾ ಇದ್ದೀನಿ, ನಾನು ಸ್ವಲ್ಪ ಡೀಪಾಗಿ ಆ ಕಡೆಯಿಂದ ಎಳ್ಕೊಳ್ತಾ ಇದ್ದೀನಿ. ಆಮೇಲೆ ಫಾಸ್ಟ್ ಫಾಸ್ಟ್ ಹಾಕುವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಹುಕ್ಕಿಂದ ಸ್ವಲ್ಪ ಈ ಕಡೆ ಫ್ಲ್ಯಾಟ್ ಜಾಗಕ್ಕೆ ಬರಬೇಕು. ಓಕೆ, ನೋಡಿ ನೋಡಿ ಫ್ಲ್ಯಾಟ್ ಜಾಗಕ್ಕೆ ಎತ್ತವರೆಗೂ, ಬಟ್ಟೆಯಿಂದ ಮೇಲೆ ಎತ್ತವರೆಗೂ ಹುಕ್ಕಲ್ಲಿರಲಿ.
ಎತ್ತಿದ ತಕ್ಷಣ ಅಂದರೆ ಅಲ್ಲೇ ಇರಬೇಕು, ಇನ್ನೂ ತುಂಬ ಮೇಲ್ವರೆಗೂ ತರಬಾರ್ದು. ಜಸ್ಟ್ ಹುಕ್ ಹೋಲ್ ಮಾಡಿ ನೀವು ಮೇಲೆ ತೆಗೆದು ಟರ್ನ್ ಮಾಡ್ತಿದ್ದಂಗೆ ನೀವು ಫ್ಲ್ಯಾಟ್ ಜಾಗಕ್ಕೆ ತಂದು ಮೇಲಕ್ಕೆ ಎತ್ತಬೇಕು. ಕರೆಕ್ಟು ಹುಕ್ಕಲ್ಲಿ ನೀವು ಶಾರ್ಪ್ನೆಸ್ ಇರುತ್ತೆ, ಆ ಜಾಗದಲ್ಲಿ ನೀವು ಎಳೆಯೋಕ್ಕೆ ಹೋಗಬೇಡಿ. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತದೆ ಅಂದ್ಕೊಳ್ತಾ ಇದ್ದೀನಿ. ಹುಕ್ ಇದೆಯಲ್ಲ ನೀಡಲಿದ್ದು, ಹುಕ್ಕಲ್ಲಿ ನೀವು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಾಗಲಿ ಎಳೆಯೋದಾಗಲಿ ಮಾಡಬಾರ್ದು. ಏನಿದ್ರೂ ಚುಚ್ಚಿ ಮೇಲೆ ತರೋವರೆಗೂ ಅಷ್ಟೇ ಹುಕ್ಕನ್ನು ಯೂಸ್ ಮಾಡಬೇಕು. ಆ ನಂತರ ನೀವು ಮೇಲಕ್ಕೆ ಇದು ಸ್ಟಿಚ್ ಚೈನನ್ನು ಸೈಜನ್ನು ಮೇಲೆ ಕೆಳಗೆ ಮಾಡ್ತೀರಲ್ಲ ನೋಡಿ, ಅದನ್ನು ನೀವು ಆ ಫ್ಲ್ಯಾಟ್ ಜಾಗದಲ್ಲಿ ಮಾಡಬೇಕು, ಗೊತ್ತಾಯ್ತಾ? ಮತ್ತು ಚೈನ್ ಹಾಕುವಾಗ ಕೂಡ ಹುಕ್ಕಲ್ಲೇ ಶಾರ್ಪಾಗಿ ಎಳಿಬಾರ್ದು. ಹೀಗೆ ನೋಡಿ, ಈ ಥರ ಹುಕ್ಕಲ್ಲಿ ಎಳಿಬಾರ್ದು. ಈಗ ನಾನು ಮಾಡಿದ್ದು ಕಟ್ಟಾಗಿಲ್ಲ, ಆದರೂ ಅದು ಕಟ್ಟಾಗುತ್ತೆ. ಒಂದೆರಡು ಸ್ಟಿಚ್ ಕಟ್ಟಾಗಲಿಲ್ಲ ಅಂದರೂ ಆಮೇಲೆ ಕಟ್ಟಾಗುತ್ತೆ. ಈ ಥರ ಹುಕ್ಕಲ್ಲಿ ಎಳಿಬಾರ್ದು ನೀವು. ಅದು ಸ್ವಲ್ಪ ಈ ಕಡೆ ಬರೋ ಹಾಗೆ, ಸ್ವಲ್ಪ ಈ ಕಡೆ ಹುಕ್ಕಿಂತ ಸ್ವಲ್ಪ ಈ ಕಡೆ ಬರೋ ಹಾಗೆ ನೀವು ಸೂಜಿನ ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ಎತ್ಕೊಂಡು ಈ ಕಡೆ ಚೈನ್ ಹಾಕಬೇಕು, ಅರ್ಥ ಆಯ್ತಾ? ಕೆಳಗಿಂದ ಮೇಲೆ ತಂದು ಅದನ್ನು ತಿರುಗಿಸಿ ಈ ಕಡೆ ಚೈನ್ ಎಳೆಯುವಾಗ ಹುಕ್ಕಿಂದ ಸ್ವಲ್ಪ ಈ ಕಡೆ ಬರೋ ಹಾಗೆ, ಅಂದರೆ ಹುಕ್ಕನ್ನು ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ನೀವು, ಅಂದರೆ ನೀಡಲನ್ನು ಬೆಂಡ್ ಮಾಡುವಾಗ ಹುಕ್ಕಿಗಿಂತ ಈ ಕಡೆ ಜಾರ್ಕೊಳ್ಳುತ್ತೆ silk thread, ಹಾಗೆ ಮಾಡಿಬಿಟ್ಟು ತೆಗಿಬೇಕು. ಮತ್ತು ನೋಡಿ, ನೀವು ತೆಗೆಯುವಾಗ ಈ ಥರ ಹಿಂದಕ್ಕೆ ತಗೊಂಡು ಹೋಗಿ ಚೈನ್ ಎಳ್ಕೊಬೇಡಿ, ಓಕೆ? ಈಗ ಹಿಂದಕ್ಕೆ ತಗೊಂಡೋದರೆ ಅಲ್ಲಿ ಚೈನ್ ಏನತ್ತೆ ಆ ಕಡೆ ಎಳ್ಕೊಂಬಿಡುತ್ತೆ. ಆ ಕಡೆ ಎಳ್ಕೊಂಡ್ರೆ ಮತ್ತೆ ನೀವು ಬಿಚ್ಚಿ ಹಾಕಬೇಕಾಗತ್ತೆ. ನೋಡಿ, ನೀವು ಸ್ಟ್ರೈಟಾಗಿ ಚುಚ್ಚಿ ಸ್ಟ್ರೈಟಾಗಿ ಟರ್ನ್ ಮಾಡಬೇಕು ನೋಡಿ. ಇಲ್ಲಾಂದರೆ ಹಿಂದೆ ಹೋಗಿ ನೀವು ದಾರನ ಎಳೆಯೋದಾದರೆ ಅಲ್ಲಿ ಚೈನು ಹಿಂದಕ್ಕೆ ಎಳ್ಕೊಳ್ಳುತ್ತೆ. ನಾನು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗ್ತಾ ಇರ್ಬೋದು. ಅರ್ಥ ಆಗಿಲ್ಲ ಅಂದರೆ ಕಮೆಂಟ್ ಮಾಡಿ. ನೋಡಿ, ಈ ಥರ ಹಿಂದಕ್ಕೆ ಎಳ್ಕೊಂಡು ನೀವು ಮುಂದಕ್ಕೆ ತರಬಾರ್ದು ದಾರನ. ಚೈನನ್ನು ಯಾವಾಗಲೂ ಸ್ಟ್ರೈಟಾಗಿ ಎತ್ಬಿಟ್ಟು ನಿಮ್ಮ ಕಡೆಯೇ ತರಬೇಕು. ಒಂದು ವೇಳೆ ನಿಮ್ಮ ಕಡೆ ನೀವು ಏನು ಮಾಡ್ತಿದ್ದೀರಿ ಅಂದರೆ ಆಗಲ್ಲ, ಅದು ಫಸ್ಟ್ ಕಲಿಯುವಾಗ ಪ್ರಾಬ್ಲಮ್ ಆಗೇ ಆಗುತ್ತೆ. ನನಗೂ ಹಾಗೆ ಆಗಿತ್ತು. ಅದಕ್ಕೆ ಏನು ಮಾಡಬೇಕಂದ್ರೆ ಡೈರೆಕ್ಟಾಗಿ ಎತ್ತಿ ಟರ್ನ್ ಮಾಡಿ ನಿಮಗೆ ಈ ಕಡೆ ಫ್ಲ್ಯಾಟಲ್ಲಿ ನೀವು ಚೈನನ್ನು ಎಳ್ಕೊಂಡು ಬರುವಾಗ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಅದ್ರ ಬದಲು ಏನು ಮಾಡಬೇಕಂದ್ರೆ ಚೈನನ್ನು ಸ್ಟ್ರೈಟಾಗಿ 90 ಡಿಗ್ರಿಲೇ ಮೇಲೆ ತಗೊಂಡೋಗಿ ಆಮೇಲೆ ನಿಮ್ಮ ಕಡೆ ಯಾವ ಡೈರೆಕ್ಷನ್ನಲ್ಲಿ ಇಡ್ತೀರೋ ಆ ಡೈರೆಕ್ಷನ್ನಲ್ಲಿ ಇಡಬೇಕಾಗತ್ತೆ. ನೋಡಿ, ಈ ಫ್ಲ್ಯಾಟ್ ಜಾಗ ಸೂಜಿ ತುದಿ ಗೊತ್ತಿದೆಯಲ್ಲ, ಆ ಸೂಜಿ ಒಳಗಡೆಯಿಂದ ನೀವು ದಾರನ ಎಳ್ಕೊಬಾರ್ದು. ಏನಿದ್ರೂ ಚುಚ್ಚಿ ಮೇಲೆತ್ತವರೆಗೂ ಅಷ್ಟೇ. ಆ ತುದಿಯಿಂದ ಸ್ವಲ್ಪ ಈ ಕಡೆ, ನಾನಂದರೆ ಫಾಸ್ಟ್ ಫಾಸ್ಟ್ ಹಾಕೋ ನಮಗೆ ಪ್ರಾಕ್ಟೀಸ್ ಆದವ್ರು ಸ್ವಲ್ಪ ಈ ಕಡೆ ಮಾಡ್ಕೊಳ್ತೀವಿ, ನೀವು ಫಸ್ಟ್ ಕಲಿಯೋರಾದರೆ ಸ್ವಲ್ಪ ಜಾಸ್ತಿನೇ ಈ ಕಡೆ ಮಾಡ್ಕೊಳ್ಳಿ. ಓಕೆ, ನೋಡಿ ನಾನು ಸಿಂಗಲ್ ದಾರ ತೆಗೆದ್ರೆ ಹೇಗೆ ಬರುತ್ತೆ ನೋಡಿ, ಕಟ್ಟಾಗಿ ಕಟ್ಟಾಗಿ ನೋಡಿ, ಗೊತ್ತಾಯ್ತಾ? ಈ ಥರ ಎಲ್ಲ ಪ್ರಾಬ್ಲಮ್ಸ್ ಬರುತ್ತೆ. ನಾನು ಈ ಥರ ಪ್ರಾಬ್ಲಮ್ಸ್ ಬಂದರೆ ಏನು ಮಾಡಬೇಕು ಅಂತ ಸೊಲ್ಯೂಷನ್ ಕೊಡ್ತೀನಿ ನೋಡಿ. ಫಸ್ಟ್ ತೆಗಿವಾಗಲೇ ಬಂದುಬಿಟ್ರೆ ಅದನ್ನು ಕಟ್ ಮಾಡಿಕೊಂಡು ಹೊಸದಾಗಿ ನಾಟ್ ಹಾಕ್ಕೊಳ್ಳಿ. ಓಕೆ, ಅದನ್ನೇ ಕಂಟಿನ್ಯೂಸ್ ಆಗಿ ನೀವು ಹಾಕಕ್ಕೆ ಹೋಗಬಾರ್ದು. ಮತ್ತು ನೀವು ದಾರನ ಮೇಲೆ ಕೆತ್ತುವಾಗ ಸರಿಯಾಗಿ ಬರ್ತಾ ಇಲ್ಲ ಅಂತ ಈ ಥರ ನೋಡಿ, ಹಿಂಗೆ ಹಿಂಗೆ ಆ ಕಡೆ ತಿರ್ಗಿಸಿ, ಈ ಕಡೆ ತಿರುಗಿಸಿ, ಈ ಕಡೆ ತಿರುಗಿಸಿ, ಆ ಕಡೆ ತಿರುಗಿಸಿ ನೀವು ನೀಡಲಲ್ಲಿ ದಾರನ ತೆಗಿಯೋಕ್ಕೆ ಹೋಗಬಾರ್ದು. ಒಂದು ವೇಳೆ ನಿಮಗೆ ಬಟ್ಟೆಯಲ್ಲಿ ದಾರ ಸಿಕ್ಕಾಕೊಂಡ್ಬೀಳ್ತಾ ಇರುತ್ತೆ, ಬಟ್ಟೆ ಇದೆಯಲ್ಲ ಆ ಬಟ್ಟೆ ದಾರ ನಿಮಗೆ ನೀಡಲೊಳಗೆ ಸಿಕ್ಕಿ ಹಾಕ್ಕೊಳ್ತಾ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂದರೆ ನೀವು ನೀಡಲ್ನ ಸ್ಟ್ರೈಟಾಗಿ ಚುಚ್ಚಿ ಎಷ್ಟು ಹೋಲ್ ಮಾಡಿದ್ದೀರಾ ಆ ಹೋಲೊಳಗೆ ಸ್ಟ್ರೈಟಾಗಿ ತಗೊಳ್ಳಿ. ಓಕೆ, ಸ್ಟ್ರೈಟಾಗಿ ತಗೊಳ್ಳಿ. ನಿಮಗೆ ದಾರ ಒಂದು ವೇಳೆ ಮೇಲಕ್ಕೆ ಬರಲಿಲ್ಲ ಅಂದರೆ ನೀವು, ನಾನು ಹೇಳಿದ್ನಲ್ಲ ಆ ಥರ ಫ್ಲ್ಯಾಟ್ ಜಾಗದಿಂದ 90 ಡಿಗ್ರಿಯಲ್ಲಿ ಸ್ಟ್ರೈಟಾಗಿ ಎತ್ಬಿಟ್ಟು ಆಮೇಲೆ ಯಾವ ಡೈರೆಕ್ಷನಲ್ಲಿ ಚೈನ್ ಹಾಕ್ತಿರೋ ಆ ಡೈರೆಕ್ಷನಿಗೆ ತಗೊಳ್ಳಿ, ವಾಪಸ್ ಮಾತ್ರ ತಗೊಂಡೋಗಬೇಡಿ. ಓಕೆ, ನೋಡಿ ಈ ಥರ ಚೈನ್ ಹಾಕಿದೆ ಅಲ್ವಾ, ಈ ಥರ ಏನಾದರೂ ಕಟ್ಟಾಯಿತು ಅಂದರೆ ಏನು ಮಾಡಬೇಕು ಅಂದರೆ ಒಂದು 2-3 ಚೈನು ಹಿಂದ್ಗಡೆಯಿಂದ ಚೈನ್ ತಗೋಬೇಕು ನೀವು. ಈ ಥರ ಕಟ್ ಮೇಲ್ಗಡೆ ಕಟ್ಟಾದರೆ ಏನು ಮಾಡಬೇಕಂತ ತೋರಿಸ್ತೀನಿ ನೋಡಿ. ಈ ಥರ ದಾರ ಹಿಂಚ್ಕೊಂಡಾಗ ನೀವು ಅಲ್ಲಿ ಕಟ್ ಮಾಡ್ಕೊಳ್ಳಿ. ಆ ದಾರ ಹಿಂಚ್ಕೊಂಡಿದ್ದನ್ನ ಮತ್ತೆ ಕಂಟಿನ್ಯೂ ಆಗಿ ಸ್ಟಿಚ್ ಹಾಕೋಕ್ಕೆ ಹೋಗಬೇಡಿ, ಯಾಕೆ ಅಂದರೆ ಬ್ಲೌಸೆಲ್ಲ ಹಾಳಾಗ್ಬಿಡುತ್ತೆ ಡಿಸೈನು, ಮತ್ತು ಬಿಚ್ಕೊಂಡು ಮಧ್ಯದೆಲ್ಲ ಕಟ್ಟಾಗುತ್ತೆ. ಹೊಸದಾಗಿ ನಾಟ್ ಹಾಕ್ಕೊಂಡು ಮೇಲ್ಗಡೆ ಅಂದರೆ ನೀವು ಮೇಲ್ಗಡೆ ಈ ಥರ ದಾರ ಆದರೆ, ಅಡಿಗಡೆಯಿಂದ ಕಟ್ಟಾದರೆ ಏನು ಮಾಡಬೇಕಂತ ತೋರಿಸ್ತೀನಿ. ಫಸ್ಟು ಮೇಲ್ಗಡೆಯಿಂದ ದಾರ ಹಾಳಾದರೆ ನೋಡಿ, ಒಂದು 2-3 ಚೈನ್ನ ಹಿಂದ್ಗಡೆ ಹೋಗಿ ಫಸ್ಟು ನೀವು ಈ ಚೈನನ್ನು ಹೊಸದಾಗಿ ತಗೊಂಡಿರೋ ದಾರನ ಮೇಲಕ್ಕೆ ಎಳ್ಕೊಳ್ಳಿ. ಆಮೇಲೆ ಇಲ್ಲಿ ಕಟ್ ಮಾಡಿದ ದಾರ ಇದೆಯಲ್ಲ ಎಕ್ಸ್ಟ್ರಾ ದಾರ, ಅದನ್ನು ಅಡಿಗಡೆಯಿಂದ ಎಳ್ಕೊಬೇಕು. ಓಕೆ, ಅಡಿಗಡೆಯಿಂದ ಎಳ್ಕೊಂಡು ಬಿಚ್ಕೊಳ್ಳಿ. ಬಿಚ್ಕೊಂಡು ಅಲ್ಲೇ ಬಿಟ್ಬಿಡಿ ಆ ದಾರನ. ನೋಡಿ, ಈಗ ಎಳ್ಕೊಂಡೆ ಅಲ್ವಾ, ಅಲ್ಲೇ ಬಿಟ್ಬಿಡಿ ಆ ದಾರನ, ಎಳ್ಕೊಂಡಿರೋ ದಾರನ ಅಲ್ಲೇ ಇರಲಿ, ಏನಾಗಲ್ಲ. ಮತ್ತು ನೀವು ನೆಕ್ಸ್ಟು ಚೈನ್ ಹಾಕ್ಕೊಂಡು ಹೋಗಿ, ಹೊಸ ದಾರ ಅಲ್ಲಿ 3 ದಾರ 3 ಚೈನ್ ಹಿಂದೆಯಿಂದ ತೆಗೊಂಡ್ರಲ್ವ, ಆ ಚೈನನ್ನು ನೀವು ಹಾಕ್ಕೊಂಡು ಹೋಗಿ. ಈಗ ನಾನು ಎಳೆದು ತೋರಿಸ್ತೀನಿ ನೋಡಿ, ಅದು ಬಿಚ್ಕೊಳ್ಳೋದಿಲ್ಲ. ಈಗ ನೀವು ಚೈನ್ ಹಾಕಿದ್ರಿ ಅಲ್ವಾ, ಆ ಥರ ಮೇಲ್ಗಡೆಯಿಂದ ಥ್ರೆಡ್ ಕಟ್ಟಾದಾಗ ಆಗ ಏನು ಮಾಡಬೇಕು ಅಂದರೆ ಈ ಥರ ನಾನು ಹೇಳಿದ ಟಿಪ್ಸ್ ಪ್ರಕಾರ ಹಾಕ್ಕೊಂಡೋಗಿ. ಈಗ ನೋಡಿ, ನಾನು ಎಳಿತೀನಿ ನೋಡಿ, ಎಲ್ಲೂ ಬಿಚ್ಕೊಳ್ಳೋದಿಲ್ಲ. ಈ ಥರ ನೀವು ಕಂಟಿನ್ಯೂಸ್ ಮಾಡ್ಕೊಂಡು ಹೋಗಬೇಕಾಗತ್ತೆ. ಮೇಲ್ಗಡೆಯಿಂದ ದಾರ ಹಾಳಾದಾಗ ಈ ಟಿಪ್ಸನ್ನು ಯೂಸ್ ಮಾಡಿ. ಈಗ ಅಡಿಗಡೆಯಿಂದ ದಾರ ಒಮ್ಮೊಮ್ಮೆ ಕಟ್ಟಾಗುತ್ತೆ. ಓಕೆ, ಅಡಿಗಡೆಯಿಂದ ಒಮ್ಮೊಮ್ಮೆ ದಾರ ಕಟ್ಟಾದಾಗ ಏನು ಮಾಡಬೇಕು ಅಂತ ತೋರಿಸ್ತೀನಿ ನಾನು. ಇದು ಮೇಲ್ಗಡೆಯಿಂದ ದಾರ ಕಟ್ಟಾದಾಗ ಈ ಥರ ಮಾಡಿ. ಅಡಿಗಡೆಯಿಂದ ದಾರ ಕಟ್ಟಾದಾಗ ಏನು ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಈ ಥರ ಅಡಿಗಡೆಯಿಂದ ದಾರ ಕಟ್ಟಾಯಿತು ಅಂದ್ಕೊಳ್ಳಿ. ಆಗ ಏನು ಮಾಡಬೇಕು ಅಂದರೆ ನೀವು ಆಗನೂ ದಾರ ಬಿಚ್ಕೋಬೇಕು. ಅಡಿಗಡೆಯಿಂದ ಕಟ್ಟಾದಾಗ ದಾರನ ಬಿಚ್ಕೊಳ್ಳಿ. ಅಡಿಗಡೆ ದಾರ ಒಂದು ದಾರ ಕಟ್ಟಾಗುತ್ತೆ ಕೆಲವೊಮ್ಮೆ, ಒಂದು ದಾರ ಇರುತ್ತೆ, ಅಥವಾ ಒಂದು ದಾರ ಅಡಿಗಡೆ ಏನೋ ಹೀಗೆ ಸೂಜಿಯಲ್ಲಿ ಎಳೆಯುವಾಗ ಸಿಕ್ಕಾಕೊಂಬಿದ್ದು ಅಡಿಗಡೆಯಿಂದ ಕಟ್ಟಾಗಿ ಬಿದ್ದೋಗುತ್ತೆ. ಆಗ ಏನು ಮಾಡಬೇಕು ಅಂದರೆ ನೀವು ಮತ್ತೆ ಅಡಿಗಡೆ ಕಟ್ ಮಾಡಿಬಿಟ್ಟು ಉಳಿದಿರೋ ಒಂದು ದಾರನ ಕಟ್ ಮಾಡಿಬಿಟ್ಟು ಈ ಥರ ನಾಟ್ ಹಾಕ್ಕೋಬೇಡಿ. ನಾಟ್ ಹಾಕ್ಕೊಳ್ಳಿ. ಮತ್ತು ಮೇಲ್ಗಡೆ ದಾರನ ಫಸ್ಟೇ ಬಿಚ್ಕೊಳ್ಳಿ. 1 2 3 4 ಚೈನನ್ನು ಬಿಚ್ಕೊಳ್ಳಿ. ಇದು ಅಡಿಗಡೆಯಿಂದ ದಾರ ಕಟ್ಟಾದಾಗ. ಓಕೆ, ಫಸ್ಟ್ ತೋರಿಸಿದ್ದು ಮೇಲ್ಗಡೆಯಿಂದ ದಾರ ಕಟ್ಟಾದಾಗ. ಇದು ಅಡಿಗಡೆ ದಾರ ಕಟ್ಟಾದಾಗ ಏನು ಮಾಡಬೇಕು ಅಂದರೆ ಒಂದು 4 ಸ್ಟಿಚ್ಚು ಬಿಚ್ಕೊಂಬಿಟ್ಟು ಅದೇ ದಾರನ ಸ್ವಲ್ಪ ಕೆಳಗಡೆ ಎಳ್ಕೊಂಡ್ರೆ ಆಗ ನಿಮಗೆ ಅಡಿಗಡೆಯಿಂದ ಸ್ವಲ್ಪ ಉದ್ದಕ್ಕೆ ಸಿಗುತ್ತಲ್ವ ಬಿಚ್ಚಿರೋ ದಾರ. ಆ ದಾರದಿಂದನೇ ನೀವು ಅಲ್ಲೇ ಎಣ್ಣಾಟ್ ಹಾಕ್ಕೊಳ್ಳಿ. ಓಕೆ, ಎಣ್ಣಾಟ ಹಾಕ್ಕೊಳ್ಳಿ. ಎಣ್ಣಾಟ ಹಾಕೋದನ್ನು ಹೇಳ್ಕೊಟ್ಟಿದ್ದೀನಿ ನಾನು, ನಂದು ಕ್ಲಾಸ್ 6 ಇದೆಯಲ್ಲ ಅಲ್ಲಿದೆ. ಮತ್ತು ನಾನೊಂದು ಟಿಪ್ಸು ಕೊಟ್ಟಿದ್ದೀನಿ ನಾನು silk thread ಬಗ್ಗೆ, ಒಂದು 6 ಟಿಪ್ಸ್ ಅಂತ ಹಾಕಿದ್ದೀನಿ ನೋಡಿ ವಿಡಿಯೋ, ಅದರಲ್ಲಿ ಕೂಡ ಇದೆ. ಎಣ್ಣಾಟ್ ಹೇಗೆ ನೋಡಿ, ಸಿಲ್ಕ್ ಥ್ರೆಡ್ದು ಎಣ್ಣಾಟನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಸಿಲ್ಕ್ ಥ್ರೆಡ್ಡಲ್ಲಿ ಜಾರ್ತಾ ಇರುತ್ತೆ ಎಣ್ಣಾಟ್ ಹಾಕುವಾಗ, ಅದು ಕೂಡ ನಾನು ಈಗ ತೋರಿಸ್ತೀನಿ. ಫಸ್ಟ್ ನೀವು ಇದನ್ನು ನೋಡ್ಕೊಳ್ಳಿ. ಈಗ ಎಣ್ಣಾಟ್ ಹಾಕಿ ಆ ಜಾಗನ ನೋಡಿ ಫಿನಿಶ್ ಮಾಡಿ ನೋಡಿ, ಆ ಜಾಗಕ್ಕೆ ಕ್ಲೋಸ್ ಮಾಡಿ. ಕ್ಲೋಸ್ ಮಾಡಿ ನೀವು ಹೊಸ ದಾರನ ಆ ಜಾಗದಿಂದನೇ ಸ್ಟಾರ್ಟಿಂಗ್ ತರಬೇಕಾಗತ್ತೆ. ನೋಡಿ, ಈ ಥರ ಏನಾದರೂ ಉಳ್ಕೊಂಬಿಟ್ರೆ ಏನು ಮಾಡಿ ಅಂದರೆ ಸೂಜಿಯಿಂದ ಕೆಳಗೆ ಎಳ್ಕೊಳ್ಳಿ ಉಳ್ಕೊಂಡಿರೋದನ್ನು. ನೋಡಿ, ಸೂಜಿಯಿಂದ ಕೆಳಗಡೆ ಎಳ್ಕೊಳ್ಳಿ. ಎಣ್ಣಾಟ್ ಹಾಕಿ ಏನಾದರೂ ಉಳ್ಕೊಂಡ್ರೆ ಸ್ವಲ್ಪ ಅದನ್ನು ಸೂಜಿಯಿಂದ ಕೆಳಗೆ ಎಳ್ಕೋಬೇಕಾಗತ್ತೆ, ಗೊತ್ತಾಯ್ತಾ? ಈ ಥರ ಮಾಡ್ಕೊಳ್ಳಿ. ನಾನು ನಿಮಗೆ ಈ ವಿಡಿಯೋದಲ್ಲಿ ದಾರ ಕಟ್ಟಾದರೆ ಹೇಗೆ ಮ್ಯಾನೇಜ್ ಮಾಡಬೇಕಂತ ಹೇಳಿದ್ದೀನಿ, ದಾರ ಸೆಲೆಕ್ಷನ್ ಬಗ್ಗೆ ಮ್ಯಾನೇಜ್ ಮಾಡೋದು ಹೇಳಿದ್ದೀನಿ, ದಾರನ ಹೇಗೆ ಇಟ್ಕೋಬೇಕಂತ ಹೇಳಿದ್ದೀನಿ, ಮತ್ತು ನೀಡಲಲ್ಲಿ ಹೇಗೆ ಎಳ್ಕೋಬೇಕಂತ ಹೇಳಿದ್ದೀನಿ. ಇಷ್ಟು ನೀವು ಫಾಲೋ ಮಾಡಿದರೆ ಸಾಕಾಗತ್ತೆ. ಓಕೆ, ನೋಡಿ, ಅದೇ ಆ ಚೈನ್ ಇದೆಯಲ್ಲ ಈಗ ಲಾಸ್ಟ್ ಚೈನು, ಅದ್ರ ಒಳಗಡೆಯಿಂದ ಹೊಸ ದಾರದಿಂದ ನೀವು ಮತ್ತೆ ಚೈನ್ನ ಕಂಟಿನ್ಯೂಸ್ ಮಾಡ್ಕೊಂಡು ಹೋಗಿ. ಇದು ಯಾವಾಗ ಅಂದರೆ ಅಡಿಗಡೆಯಿಂದ ದಾರ ಕಟ್ಟಾದಾಗ. ಅಡಿಗಡೆಯಿಂದ ಒಮ್ಮೊಮ್ಮೆ ಸಿಂಗಲ್ ದಾರ ಎಲ್ಲ ಕಟ್ಟಾಗುತ್ತೆ. ಈಗ ನೀಡಲಲ್ಲಿ ನಿಮಗೆ ಸಿಗ್ತಾ ಇಲ್ಲ ಅಂತ ಏನಾದರೂ ಹೀಗೆ ಎಳೆಯೋ ಫೋರ್ಸಲ್ಲಿ ಒಮ್ಮೊಮ್ಮೆ ಕಟ್ಟಾಗುತ್ತೆ. ಆಗ ನೀವು ಈ ಥರ ಒಂದು 2 3 4 ಸ್ಟಿಚ್ಚನ್ನು ಬಿಚ್ಕೊಂಡು ಅಡಿಗಡೆ ಫಸ್ಟು ಕಟ್ ಮಾಡ್ಕೊಳ್ಳಿ. ಆಮೇಲೆ 2-3 ದಾರ ಬಿಚ್ಕೊಳ್ಳಿ. ಬಿಚ್ಕೊಂಡಾಗ ನಿಮಗೆ ಸ್ವಲ್ಪ ಕೆಳಗಡೆ ಬಿಚ್ಚಿರೋ ದಾರ ಕೈಗೆ ಸಿಗುತ್ತೆ. ಅದೇ ದಾರ ಯೂಸ್ ಮಾಡಿಕೊಂಡು ಎಣ್ಣಾಟ್ ಹಾಕಿ. ಓಕೆ, ಆಮೇಲೆ ನೀವು ಸ್ಟಿಚ್ಚನ್ನು ಕಂಟಿನ್ಯೂ ಮಾಡಿ. ಮೇಲ್ಗಡೆಯಿಂದ ದಾರ ಕಟ್ಟಾದಾಗ ಹೇಗೆ ಅಂತ ನಾನು ಆಗ ತೋರಿಸಿದ್ನಲ್ಲ, ಆ ಥರ ಮಾಡಿ. ಓಕೆ, ನೋಡಿ ಈಗ ನೆಕ್ಸ್ಟ್ ನಾನು ಎಣ್ಣಾಟ್ ಹಾಕೋದನ್ನು ಯಾವ ಥರ ಹಾಕಬೇಕನ್ನೋದನ್ನು ನಾನು ನ್ಯಾಕ್ ಯೂಸ್ ಮಾಡ್ತೀನಿ. ನೋಡಿ, ಚೈನ್ ಹಾಕೋದನ್ನು ನೋಡಿ. ನಾನು ಕ್ಲಾಸ್ ಕೊಡ್ತಾ ಇರುವಾಗ ನಾನು ಚೈನನ್ನು ಹೇಗೆ ಹಾಕ್ತಿದ್ದೀನಿ, ನನ್ನ ಕೈ ಹೇಗೆ ತಿರುಗಿಸ್ತಾ ಇದ್ದೀನಿ, ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಬರೇ ಸ್ಟಿಚ್ಚನ್ನು ಮಾತ್ರ ಅಬ್ಸರ್ವ್ ಮಾಡಬೇಡಿ, ಓಕೆನಾ? ನೋಡಿ, ಈಗ ನಾನು ಎಣ್ಣಾಟ್ ಹಾಕೋದನ್ನು ತೋರಿಸ್ತೀನಿ. ಈಗ ನೀವು ಎಣ್ಣಾಟ್ ಹಿಂಗೆ ಹಾಕುವಾಗ ಕೆಳಗಡೆ ಜಾರ್ಕೊಂಡು ಹೋಗುತ್ತೆ. ಈಗ ಮೇಲ್ಗಡೆ ಎಳ್ಕೊಂಡಿರೋದ್ರಿಂದ ಕೆಳಗಡೆ ದಾರ ನಿಮಗೆ ಲೂಸ್ ಅನ್ನಿಸ್ತಾ ಇರುತ್ತೆ. ಈ ನೀಡಲಿಗೆ ಕೊಡುವಾಗ ಟೈಟ್ ಫೀಲ್ ಆಗ್ತಿರಲ್ಲ. ಆವಾಗ ಟೈಟಾಗಿ ಕೊಡೋಕ್ಕೆ ಹೋದಾಗ ಏನಾಗುತ್ತೆ, ಮೇಲ್ಗಡೆ ದಾರ ಕೆಳಗಡೆ ಎಳ್ಕೊಳ್ತಾ ಇರುತ್ತೆ. ಅದಕ್ಕೇನು ಮಾಡಬೇಕಂದ್ರೆ ನೋಡಿ, ಅಲ್ಲಿ ಬೆರಳಿದೆಯಲ್ಲ ನಂದು ಮೂರನೇ ಬೆರಳು, ಉಂಗುರದ ಬೆರಳು, ಅದನ್ನು ಹಿಡ್ಕೊಂಡು ಅದನ್ನು ಸೂಜಿಗೆ ದಾರನ ಅಂಟಿಸ್ಕೊಂಡು ಕೈಯಲ್ಲಿ ಹಿಡ್ಕೊಂಡು ಆಮೇಲೆ ನೀವು ತೆಗಿಬೇಕು. ನೋಡಿ, ಈ ಥರ ನೀಡಲಲ್ಲಿ ತೆಗೆದ್ರಿ ಅಲ್ವಾ, ಈಗ ಮಧ್ಯದಲ್ಲಿ ಚೈನ್ನ ಈ ಥರ ಎಣ್ಣಾಟ್ ಹಾಕೋದು. ಓಕೆ, ಫಸ್ಟ್ ಚೈನ್ ಒಳಗಿಂದ ಒಂದು ಚೈನು ಹೊರಗಡೆ ತೆಗೆದು ಫಸ್ಟ್ ಚೈನ್ನ ಈ ಥರ ಹಿಡ್ಕೊಂಡು ಕೆಳಗಡೆ ಚೈನ್ ಎಳೆದು ಬಿಟ್ಟರೆ ಎಣ್ಣಾಟ ಆಗುತ್ತೆ. ಆದರೆ ಸಿಲ್ಕ್ ಥ್ರೆಡ್ಡಲ್ಲಿ ಆಗೋ ಪ್ರಾಬ್ಲಮ್ಸ್ ಏನಂದರೆ, ಸಿಂಗಲ್ ಎಣ್ಣಾಟ್ ಹಾಕಿದ್ರೆ ಬಿಚ್ಕೊಳ್ಳುತ್ತೆ. silk thread ತುಂಬಾ ನೈಸ್ ಇರೋದ್ರಿಂದ ಸಿಂಗಲ್ ಎಣ್ಣಾಟು ವರ್ಕೌಟ್ ಆಗಲ್ಲ. ಆಗುತ್ತೆ, ಆದರೆ ಮೇಲ್ಗಡೆ ಸ್ವಲ್ಪ ಜಾಸ್ತಿ ಥ್ರೆಡ್ಡೆಲ್ಲ ಉಳ್ಕೊಳ್ತಾ ಹೋಗುತ್ತೆ. ಅದ್ರ ಬದಲು ಏನು ಮಾಡಬೇಕಂದ್ರೆ ನೀವು ಎರಡು ಎಣ್ಣಾಟ ಹಾಕಬೇಕಾಗತ್ತೆ. ಎಣ್ಣಾಟ ಹಾಕೋದು ತುಂಬಾ ಇಂಪಾರ್ಟೆಂಟು. ಅದರಲ್ಲೂ ನೀವು ಬ್ಲೌಸ್ ಮೇಲೆ ವರ್ಕ್ ಮಾಡುವಾಗಂತೂ ಎರಡೆರಡು ಎಣ್ಣಾಟ ಹಾಕಿ, ಆಯಿತಾ? ನೋಡಿ, ಎರಡೆರಡು ಎಣ್ಣಾಟ ಹಾಕಿ ಈ ಥರ ಆ ದಾರದ ಒಳಗಿಂದ ನೀವು ಫಸ್ಟ್ ಚೈನನ್ನು ಹಿಡ್ಕೊಂಡು ಕೆಳಗಡೆ ಎಳ್ಕೊಂಡ್ರೆ, ಅಲ್ಲಿಗೆ ಕೆಳಗಡೆ ಎಳ್ಕೊಂಡ್ರೆ ದಾರನ ಅಷ್ಟೇ ಎಣ್ಣಾಟು. ಎಣ್ಣಾಟು ಕ್ಲಾಸನ್ನು ನಾನು ಕೊಟ್ಟಿದ್ದೀನಿ, ಆದರೂ ನಿಮಗೆ ಡಬಲ್ ಎಣ್ಣಾಟು ಹಾಕೋದನ್ನು ತೋರಿಸ್ತೀನಿ. ಈಗ ನೋಡಿ, ಫಸ್ಟ್ ಸಿಂಗಲ್ ಎಣ್ಣಾಟ ಆಯಿತಾ, ಆಗ ನಿಮಗೆ ಉಳ್ಕೊಳ್ಳುತ್ತಲ್ವ ಸ್ವಲ್ಪ ದಾರ, ಆ ದಾರದೊಳಗಿಂದನೇ ಮತ್ತೊಂದು ಎಣ್ಣಾಟು ಹಾಕಿ.
ಆಗ ನಿಮಗೆ ಡಬಲ್ ಎಂಡ್ not ಆಗುತ್ತೆ, ಡಬಲ್ ಲಾಕ್ ಆಗುತ್ತೆ, ಮತ್ತು ನಿಮಗೆ ದಾರ ಎಲ್ಲೂ ಕಟ್ಟಾಗೋ ಸಾಧ್ಯತೆಯೂ ಇರಲ್ಲ, ಮತ್ತು ಫಿನಿಶಿಂಗು ಬರುತ್ತೆ. ನಿಮಗೆ ಅಲ್ಲಿ ದಾರ ಉಳ್ಕೊಳ್ತು ಅನ್ನೋ ಟೆನ್ಷನ್ನೇ ಬೇಡ. ಫಸ್ಟ್ ನೀವು ಎಂಡ್ not ಹಾಕುವಾಗ ಚೈನ್ ಕೆಳಗಡೆ ಜಾರ್ತಾ ಇರುತ್ತೆ, ಆಗ ಬೆರಳಲ್ಲಿ ಹಿಡ್ಕೊಳ್ಳಿ. ಆದರೆ ಆಮೇಲೆ ಒಂದು ಸತಿ ನಾಟ್ ಹಾಕಿದ ನಂತರ ಮತ್ತೆ ಜಾರಲ್ಲ, ಆಗ ನೀವು ಆರಾಮ್ಸಾಗಿ ಇನ್ನೊಂದು ಎಂಡ್ not ಹಾಕ್ಕೋಬೋದು. ಓಕೆ, ಫಸ್ಟ್ ಎಂಡ್ not ನಿಮಗೆ ಜಾರುತ್ತೆ ಅಂತ ಆದರೆ ದೊಡ್ಡದಾಗೆ ಹಾಕ್ಕೊಂಬಿಡಿ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ನಿಮಗೆ ಜಾರಲ್ಲ, ಉಳ್ದಿರೋ ಮೇಲ್ಗಡೆ ಚೈನ್ ಎಕ್ಸ್ಟ್ರಾ ಉಳ್ದಿರುತ್ತಲ್ಲ ಅದ್ರ ಒಳಗಿಂದನೇ ಇನ್ನೊಂದು ಎಂಡ್ not ಹಾಕಿದ ತಕ್ಷಣ ಫಿನಿಶಿಂಗ್ ಬಂದುಬಿಡುತ್ತೆ. ಓಕೆನಾ? ನಾನು ನಿಮಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆ ಅಲ್ವಾ? ದಾರ ಕಟ್ಟಾಗೋಕ್ಕೆ ಮೇನ್ ರೀಸನ್ನು ನೀವು ನೀಡಲ್ನ ತುದಿಯಿಂದ ನೀವು ದಾರನ ಎಳಿಬಾರ್ದು, ಅಡ್ಜಸ್ಟ್ಮೆಂಟ್ ಕೂಡ ಅದರಲ್ಲೂ ಎಳಿಬಾರ್ದು. ಮತ್ತು ನೀವು ದಾರನ ಹೀಗೆ ಚೈನ್ ಎಳ್ಕೊಂಡು ಬರುವಾಗ ಆ ಹುಕ್ಕಿಂದ ಎಳ್ಕೊಂಡು ಬರಬಾರ್ದು, ಸ್ವಲ್ಪ ಈ ಕಡೆ ಮೇಲ್ಗಡೆಯಿಂದ ಅಂದರೆ ನೀಡಲ್ನ ಸ್ವಲ್ಪ ಬೆಂಡ್ ಮಾಡಿಬಿಟ್ಟು ಎಳ್ಕೊಂಡು ಬನ್ನಿ. ಓಕೆನಾ? ಮತ್ತು ಕೆಲವ್ರು ಹೇಳಿದರು ನನಗೆ ಈ ಬಟನ್ ಹೋಲ್ ಸ್ಟಿಚ್ಚಲ್ಲಿ ಬಟ್ಟೆ ಹರಿದೋಗ್ತಾ ಇದೆ, ಏನು ಮಾಡಬೇಕು ಅಂತ. ಓಕೆನಾ? ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಈ ಥರ ಬಟನ್ ಹೋಲ್ ಸ್ಟಿಚ್ಚು ಈ ಥರ ಮೇಲಿಂದ ಕೆಳಗೆ ಎಳ್ಕೊಂಬರ್ಬೇಕಲ್ವ, ಆಗ ಕೂಡ ನೀವು ಎಳ್ಕೊಂಡು ಬರುವಾಗ ಉಂಟಲ್ಲ ತುದಿಯಿಂದ ಎಳ್ಕೊಂಡು ಟೈಟಾಗಿ ಬರಬೇಡಿ. ಆಗ ನಿಮಗೆ ಈಗ ಫ್ಲ್ಯಾಟಲ್ಲಿ ಎಳ್ಕೊಂಡು ಬರಬೇಡಿ. ಈಗ ದಾರನ ಮೇಲೆ ಎತ್ತುತ್ತಿದ್ದಂಗೆ ಹೀಗೆ ಫ್ಲ್ಯಾಟಲ್ಲಿ ಎಳ್ಕೊಂಡು ಬರಬಾರ್ದು. ಫ್ಲ್ಯಾಟಲ್ಲಿ ಅಂದರೆ ಎತ್ತಿಬಿಟ್ಟು ಹೀಗೆ ಕೆಳಗಿಂದ ಎಳ್ಕೊಂಡು ಬರಬಾರ್ದು, ಆಗ ದಾರ ಕಟ್ಟಾಗುತ್ತೆ. ಇದು ನಂದು ಪಾಪ್ಲಿನ್ ಕ್ಲಾತು ಕಟ್ಟಾಗ್ತಾ ಇಲ್ಲ ಇಷ್ಟು ಹೇಳಿದ್ರು, ಆದರೆ ನೀವು ಸಿಲ್ಕ್ ಮಟೀರಿಯಲ್ಸಲ್ಲಿ ಬಟ್ಟೆಯಲ್ಲೆಲ್ಲ ಯೂಸ್ ಮಾಡುವಾಗ ಕಟ್ಟಾಗೇ ಆಗುತ್ತೆ. ಅದಕ್ಕೇನು ಮಾಡಬೇಕಂದ್ರೆ ದಾರನ ನೀವು 90 ಡಿಗ್ರಿಯಲ್ಲಿ ಹೈಟಾಗಿ ಎತ್ಕೊಂಡು, ಓಕೆ, ಹೈಟಾಗಿ ಎತ್ಕೊಂಡು ಆಮೇಲೆ ಕೆಳಗೆ ಎಳ್ಕೊಂಡು ಬನ್ನಿ. ನೀವು ದಾರನ ಹೋಲಿಂದ ತೆಗಿತಿದ್ದಂಗೆ ಹಿಂಗೆ ಕೆಳಗೆ ಎಳ್ಕೊಂಬರಬೇಡಿ. ಓಕೆ, ದಾರನ ನೀವು ಹೋಲಿಂದ ತೆಗಿತಾ ಇದ್ದ ಹಾಗೇ ಕೆಳಗೆ ಎಳ್ಕೊಂಡು ಬರಬಾರ್ದು, ಮೇಲೆ ಎತ್ತಿಬಿಟ್ಟು ಸ್ಟ್ರೈಟಾಗಿ ಎತ್ತಿಬಿಟ್ಟು ಆಮೇಲೆ ಕೆಳಗೆ ಎಳ್ಕೊಂಡು ಬರಬೇಕು. ನೀವು ಹೋಲಿಂದ ಡೈರೆಕ್ಟಾಗಿ ಮೇಲೆ ಬರ್ತಿದ್ದಂಗೆ ಕೆಳಗೆ ಎಳ್ಕೊಂಬಂದ್ಬಿಟ್ರೆ ಕಟ್ಟಾಗುತ್ತೆ. ಮತ್ತು ತುಂಬ ಟೈಟಾಗೆಲ್ಲ ಎಳ್ಯಕ್ಕೆ ಹೋಗಬೇಡಿ, ಕೂಲಾಗಿ ಎಳೀರಿ ಆಯಿತಾ. ನೋಡಿ ಈ ಥರ ಮೇಲೆ ಎತ್ತಿಬಿಟ್ಟು ಹೀಗೆ, ಓಕೆನಾ. ಹೋಲಿಂದ 90 ಡಿಗ್ರಿಯಲ್ಲಿ ಹೈಟು ಸ್ವಲ್ಪ ಮೇಲೆ ಎತ್ತಿಬಿಟ್ಟು ಆಮೇಲೆ ನೀವು ಕೆಳಗೆ ಎಳ್ಕೊಂಡು ಬರಬೇಕು. ಹೇಳ್ತಾ ಇರೋದು ಅರ್ಥ ಆಗ್ತದೆ ಅಂದ್ಕೊಳ್ತೀನಿ. ನೋಡಿ ಈ ಥರ ಬಟನ್ ಹೋಲ್ ಸ್ಟಿಚ್ಚನ್ನು ಹಾಕ್ತೀವಲ್ವ ಮೇಲ್ಗಡೆ, ಆಗ ಏನು ಮಾಡ್ಬೇಕಂದ್ರೆ ಕೆಳಗಡೆ ಎಳೆಯುವಾಗ ಮೇಲೆ ಎತ್ತಿ ನೋಡಿ, ಈ ಥರ ಫ್ಲ್ಯಾಟಲ್ಲೆಲ್ಲ ಎಳಿಬಾರ್ದು, ಮೇಲೆ ಎತ್ತಿ ಆಮೇಲೆ ಕೆಳಗೆ ಎಳ್ಕೊಂಬರ್ಬೇಕು. ಸ್ವಲ್ಪ ಮೇಲೆ ಎತ್ತಬೇಕು ನೀವು. ಎತ್ತುವಾಗ ಕೂಡ ಹುಕ್ಕಿಂದ ಎತ್ತಕ್ಕೆ ಹೋಗ್ಬಿಡಿ, ಹುಕ್ಕಿಂದ ಸ್ವಲ್ಪ ಈ ಕಡೆ ಫ್ಲ್ಯಾಟ್ ಬರುತ್ತಲ್ಲ ಜಾಗ, ಆ ಕಡೆ. ಈಗ ನಿಮಗೆ ಅನಿಸ್ತಾ ಇರ್ಬೋದು ಇವರು ಹುಕ್ಕಲ್ಲೇ ಎತ್ತಿದ ಹಾಗೆ ಇದೆಯಲ್ಲ ಅಂತ. ಆ್ಯಕ್ಚುಲಿ ಹುಕ್ಕಲ್ಲಿ ಎತ್ತುತ್ತಾ ಇಲ್ಲ, ನಾನಂದರೆ ಪ್ರಾಕ್ಟೀಸ್ ಆಗಿರೋದ್ರಿಂದ ಹುಕ್ಕಿಗಿಂತ ಚೂರು ಈ ಕಡೆ, ಚೂರು ಈ ಕಡೆ ಎತ್ತುತ್ತಾ ಇದ್ದೀನಿ. ನನಗೆ ಗೊತ್ತಾಗುತ್ತೆ ಅದು ಹುಕ್ಕಲ್ಲಿಲ್ಲ ಅನ್ನೋದು, ಆದರೆ ನಿಮಗೆ ಗೊತ್ತಾಗಲ್ಲ ನೋಡಿ. ಅದಕ್ಕೆ ನೀವೇನು ಮಾಡಬೇಕಂದ್ರೆ ಹುಕ್ಕಿಂದ ಸ್ವಲ್ಪ ಜಾಸ್ತಿನೇ ಫ್ಲ್ಯಾಟ್ ಜಾಗಕ್ಕೆ ತಂದು ಎತ್ತಿ, ನಿಮಗೆ ಪ್ರಾಕ್ಟೀಸ್ ಆಗೋವರೆಗೂ. ಓಕೆನಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.